ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ಅಣ್ಣಬಾಡ್. ನಾಳೆ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಸಂಜೆ ಆರು ಗಂಟೆಗೆ ಸೌಜನ್ಯಳ ಅತ್ಯಾಚಾರ ಆಗಿ ಹದಿಮೂರು ವರ್ಷ ಆಗಿದೆ. ಆ ಹೆಣ್ಣಿಗೂ ಯಾವುದೇ ರೀತಿಯಲ್ಲಿ ನ್ಯಾಯ ಸಿಕ್ಕಿಲ್ಲ. ಅದೇ ತರಹ ಇನ್ನೂ ನೂರಾರು ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೊಳಗಾಗಿ ಈ ಧರ್ಮಸ್ಥಳದಲ್ಲಿ ಕೊಲೆಯಾಗಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ, ಜೊತೆಗೆ ಆ ಹೆಣ್ಣು ಮಕ್ಕಳಿಗೆ ಇಷ್ಟರವರೆಗೂ ಯಾವುದೇ ರೀತಿಯಲ್ಲಿ ನ್ಯಾಯ ಸಿಗಲಿಲ್ಲ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿಲ್ಲ ಅನ್ನೋ ಒಂದು ಕಾರಣದಿಂದ ನಾವು ನಾಳೆ ಇಡೀ ದೇಶದ ಮೂಲೆ ಮೂಲೆಗಳಿಂದ ಆ ಹೆಣ್ಣು ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಗಬೇಕು, ಜೊತೆಗೆ ಆ ಅತ್ಯಾಚಾರಿಗಳು ಯಾರು, ಅವರಿಗೆ ಶಿಕ್ಷೆ ಆಗಬೇಕು, ಅವರು ಯಾರು ಅನ್ನೋದು ಪತ್ತೆ ಆಗಬೇಕು ಅನ್ನೋ ಒಂದು ಒಂದು ವಿಷಯಕ್ಕೆ ನಾವು ನಾಳೆಯ ದಿವಸ ಒಂದು ಆರು ಗಂಟೆಗೆ ಪ್ರತಿಯೊಬ್ಬರು ಕೂಡ ಈ ದೇಶದ ಎಲ್ಲ ಹೆಣ್ಣು ಮಕ್ಕಳು, ಚಿಕ್ಕ ಹೆಣ್ಣು ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಮಹಿಳೆಯರು, ವಯಸ್ಸಾದವರು, ಗಂಡಸರು, ಗಂಡು ಮಕ್ಕಳು, ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ನಿಮಿಷ, ನಾವು ನಿಮ್ಮ ಹತ್ರ ಜಾಸ್ತಿ ಏನು ಕೇಳ್ತಾ ಇಲ್ಲ, ನಿಮ್ಮಿಂದ ನಾವು ಬೇರೆ ಯಾವುದೇ ರೀತಿಯಲ್ಲಿ ನ್ಯಾಯಕ್ಕಾಗಿ ಏನು ಕೂಡ ಬೇಡ್ಕೊಳ್ತಾ ಇಲ್ಲ. ಆದರೆ ನಾಳಿನ ಒಂದು ನಿಮ್ಮ ಅಮೂಲ್ಯವಾದ ಒಂದು ನಿಮಿಷವನ್ನು ಕೊಟ್ಟು ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತ ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ದೀಪನ ಹಚ್ಚಿ ಪ್ರಾರ್ಥನೆ ಮಾಡಿ ನಮಗೆ ಈ ನಂಬರಿಗೆ ವಾಟ್ಸಪ್ ಮಾಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ನಾವೆಲ್ಲರೂ ನೋಡ್ಬೋದು, ಸೌಜನ್ಯ ಹೋರಾಟದಲ್ಲಿರುವಂಥ ಕೆಲವು ನಾಯಕರುಗಳ ಮೇಲೆ ಇವರು ಸುಮಾರು ಕೇಸ್ಗಳನ್ನ ಹಾಕಿದ್ದಾರೆ. ಹಾಗಾಗಿ ಈ ಸೌಜನ್ಯ ವಿಷಯದಲ್ಲಿ ಎಲ್ಲರೂ ಕೂಡ ಮುಂದೆ ಬರಲ್ಲ. ಯಾಕಂತ ಹೇಳಿದರೆ ನಾವು ಕೂಡ ಮುಂದೆ ಬಂದರೆ ನಮ್ಮ ಮೇಲೂ ಕೇಸ್ ಹಾಕ್ತಾರೆ. ಈ ರೀತಿ ಕೆಲವರು ಮನಸ್ಸಲ್ಲಿ ಒಂದು ಭಯ ಕೂತ್ಬಿಟ್ಟಿದೆ. ಹಾಗಾಗಿ ಅನೇಕ ಜನರು ಹಿಂದೆ ನಿಂತ್ಕೊಂಡು ಸೌಜನ್ಯಕ್ಕೆ ಬೆಂಬಲನ ಕೊಟ್ ಕೊಡ್ತಾ ಇರೋರು ಇದ್ದಾರೆ. ನಾವು ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನ ಕೊಂದಿದ್ದಾರೆ, ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ಹೇಳಿದಾಗ ನಾವು ಪ್ರತಿಯೊಬ್ಬರು ಕೂಡ ಮುಂದೆ ಬರಬೇಕು. ಇವತ್ತು ಕೋಟ್ಯಾಂತರ ಜನ ಈ ಹೆಣ್ಣು ಮಕ್ಕಳ ನ್ಯಾಯಕ್ಕಾಗಿ ನಿಂತಿದ್ದಾರೆ. ಆದರೆ ಮುಂದೆ ಅಂತ ಬರೋದು ನಮ್ಮ ಕಣ್ಣಿಗೆ ಕಾಣುತ್ತೆ. ಹಿಂದೆಯಿಂದ ಬೆಂಬಲ ನಾವು ಕೊಡ್ತೀವಿ, ನಮ್ಮಿಂದ ಆದಷ್ಟು ಕೊಡ್ತೀವಿ. ಆದರೆ ನಾವೆಲ್ಲೂ ಕೂಡ ಕಾಣಬಾರ್ದು, ನಾವು ಯಾರು ಅಂತ ಗೊತ್ತಾಗಬಾರ್ದು ಅನ್ನೋದು ಭಯ ಇವರು ಪ್ರತಿಯೊಬ್ಬರ ಮೇಲೆ ಕೂರಿಸ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಹೋರಾಟಕ್ಕೆ ಅಂತ ಇಳಿಯೋ ಜನ ಭಾಳ ಕಡಿಮೆ, ಆದರೆ ಸೌಜನ್ಯಗೆ ಬೆಂಬಲ ಕೊಡೋರು ಕೋಟ್ಯಾಂತರ ಜನ ಇದ್ದಾರೆ. ಹಾಗಾಗಿ ಎಲ್ಲರ ಹತ್ರ ನಾವು ಇಷ್ಟೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ನಾಳೆ ಒಂದು ನಿಮಿಷ ನಿಮಗೆ ಯಾವುದೇ ಕೂಡ ಖರ್ಚಿಲ್ಲ. ನೀವು ಮನೆಯಲ್ಲಿ ಹಚ್ಚುವ ದೇವರ ದೀಪನನ್ನೇ ದೇವರ ಮುಂದೆ ಇಟ್ಟು ನಿಮ್ಮ ಹತ್ರ ಎರಡು ಮೊಬೈಲ್ ಇದ್ದರೆ ಒಂದು ಮೊಬೈಲಲ್ಲಿ ಸೌಜನ್ಯದು ವಾಲ್ಪೇಪರ್ನ ಇಟ್ಕೊಂಡು ಆ ಮೊಬೈಲ್ನನ್ನೇ ಇಟ್ಟು ಅದ್ರ ಮುನ್ ಅದ್ರ ಮುಂದೆ ಒಂದು ದೀಪನ ಹಚ್ಚಿ, ಇಲ್ಲ ಅಂತ ಹೇಳಿದರೆ ಒಂದು ಕರ್ಪೂರನ ಹಚ್ಚಿ, ದಯವಿಟ್ಟು ಇದನ್ನೊಂದು ಮಾಡಿಬಿಟ್ಟು ನಿಮ್ಮ ಮುಖ ಕಾಣಲಿಲ್ಲ ಆದರೂ ಪರವಾಗಿಲ್ಲ, ಆ ಒಂದು ನಿಮಿಷದ ವಿಡಿಯೋನ ನಮಗೆ ಕೆಳಗೆ ಕೊಟ್ಟಿರುವ ನಂಬರ್ನಲ್ಲಿ ವಾಟ್ಸಪ್ ಮಾಡಿಕೊಟ್ಟು ಕಳಿಸ್ಕೊಡಿ. ಅದಲ್ಲದೆ ಫೋಟೋಸನ್ನ ಕಳಿಸ್ಕೊಡಿ. ಅದೇ ಥರ ನಮ್ಮ ಸೌಜನ್ಯದು ವಾಟ್ಸಪ್ ಗ್ರೂಪ್ ಇದೆ, ಆ ಗ್ರೂಪಿಗೆ ಜಾಯಿನ್ ಆಗೋರು ಮೇಲೆ ಕೊಟ್ಟಿರುವಂಥ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿಬಿಟ್ಟು ಜಾಯಿನ್ ಆಗ್ಬೋದು. ಆ ಗ್ರೂಪಲ್ಲಿ ನಿಮಗೆ ಯಾರಿಗೂ ಕೂಡ ಯಾವುದೇ ರೀತಿಯಲ್ಲಿ ಮೆಸೇಜನ್ನ ಫಾರ್ವರ್ಡ್ ಮಾಡೋಕ್ಕೆ ಆಪ್ಷನ್ ಇಲ್ಲ. ಯಾಕಂತ ಹೇಳಿದರೆ ನಾವು ಆ ಸೌಜನ್ಯ ಪರ ಹೋರಾಟಗಾರರನ್ನ ಅಲ್ಲಿ ಸೇರಿಸಿದ್ದೀವಿ, ಆದರೆ ಯಾರಿಗೂ ಕೂಡ ಅಲ್ಲಿ ಅವಕಾಶನ ಕೊಟ್ಟಿಲ್ಲ. ಅಲ್ಲಿ ಯಾವುದೇ ಚರ್ಚೆಗಳಾಗಲ್ಲ. ನಿಮಗೆ ಸೌಜನ್ಯಳ ವಿಷಯದಲ್ಲಿ ಆಗಿರ್ಬೋದು, ಈ ಧರ್ಮಸ್ಥಳದಲ್ಲಿ ನಡೀತಿರುವಂತಹ ಸತ್ಯ ವಿಷಯಗಳು, ಸುಳ್ಳನ್ನು ನಾವಲ್ಲಿ ಪ್ರಸಾರ ಮಾಡ್ತಾ ಇಲ್ಲ, ಪ್ರಚಾರನೂ ಮಾಡ್ತಾ ಇಲ್ಲ. ಆದರೆ ಧರ್ಮಸ್ಥಳದಲ್ಲಿ ಆಗುವಂತಹ ಸತ್ಯ ವಿಷಯಗಳನ್ನ ನಾವಲ್ಲಿ ಶೇರ್ ಮಾಡ್ತೀವಿ. ಅದು ನಿಮಗೆ ಕೂಡಲೇ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ನಾ ಆ ಗ್ರೂಪನ್ನು ಮಾಡಿದ್ದೀವಿ. ನಿಮ್ಮದು ಅಭಿಪ್ರಾಯ ಏನಾದರೂ ಇದ್ದರೆ ಅದರಲ್ಲಿ ನಿಮಗೆ ಅಡ್ಮಿನ್ ಅವ್ರದ್ದು ನಂಬರ್ ಮಾತ್ರ ಕಾಣುತ್ತೆ. ಆ ನಂಬರಿಗೆ ನೀವು ನಿಮ್ಮ ಮೆಸೇಜ್ಗಳನ್ನ ಏನೇ ಇದ್ರೂ ಕಳಿಸ್ಬೋದು. ಅದಲ್ಲದೆ ನಿಮ್ಮ ನಂಬರು ಅದರಲ್ಲಿ ಬೇರೆ ಯಾರಿಗೂ ಕೂಡ ಕಾಣಲ್ಲ. ಅದು ಕೂಡ ನಾವು ಪ್ರೈವೇಸಿ ಮಾಡಿ ಇಟ್ಟಿದ್ದೀವಿ. ಹಾಗಾಗಿ ನಿಮಗೆ ಯಾರಿಗೂ ಕೂಡ ಅದರಲ್ಲಿ ಯಾವುದೇ ಮೆಸೇಜ್ ಮಾಡೋಕ್ಕೆ ಆಗಿರ್ಬೋದು ಅಥವಾ ಯಾವುದೇ ವೀಡಿಯೋಸ್ನ ಶೇರ್ ಮಾಡೋಕ್ಕೆ ಆಪ್ಷನ್ ಇಲ್ಲ. ಆ ರೀತಿ ಏನಾದರೂ ಇದ್ದರೆ ಅದನ್ನು ನೀವು ಅಡ್ಮಿನ್ ಅವರಿಗೆ ಕಳಿಸ್ಬೋದು. ಅವ್ರ ನಂಬರ್ ಮಾತ್ರ ನಿಮಗೆ ಶೋ ಆಗುತ್ತೆ. ಆದರೆ ಅಲ್ಲಿ ಗ್ರೂಪಲ್ಲಿ ಸೇರಿಕೊಳ್ಳುವಂತಹ ಯಾವುದೇ ಹೋರಾಟಗಾರರಾಗಿರ್ಬೋದು, ಹೆಣ್ಣುಮಕ್ಕಳಿಗೆ ಸಪೋರ್ಟ್ ಮಾಡೋರಾಗಿರ್ಬೋದು, ಇನ್ಯಾರೇ ಆಗಿರ್ಬೋದು, ಅವರಿಗೆ ಒಬ್ಬರಿಂದ ಇನ್ನೊಬ್ಬರಿಗೆ ನಿಮ್ಮ ಮೊಬೈಲ್ ನಂಬರ್ ಕಾಣಬಾರ್ದು ಅಂತ ಹೇಳ್ಬಿಟ್ಟು ನಾವು ಅದನ್ನು ಪ್ರೈವೇಸಿ ಮಾಡಿ ಇಟ್ಟಿದ್ದೀವಿ. ಜೊತೆಗೆ ನಾಳೆ ದಿವಸ ನಾವು ನಿಮ್ಮೆಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ, ಸಂಜೆ ಆರು ಗಂಟೆಗೆ ದೇಶದ ಎಲ್ಲ ಮೂಲೆ ಮೂಲೆಯಲ್ಲಿ ಇರುವಂಥವರು ಪ್ರತಿಯೊಬ್ಬರು ಕೂಡ ಒಂದು ನಿಮಿಷ ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೆ ಆ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಒಂದು ದೀಪನ ಹಚ್ಚಿ ಆ ಹೆಣ್ಣು ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಗಬೇಕು, ಆ ಅತ್ಯಾಚಾರಿಗಳು ಯಾರಂತ ಗೊತ್ತಾಗಬೇಕು, ಆ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಬೇಕು. ಇಷ್ಟು ನೀವೊಂದು ಪ್ರಾರ್ಥನೆ ಮಾಡಿ ಆ ನಿಮ್ಮೊಂದು ವಿಡಿಯೋ ಅಥವಾ ಫೋಟೋನ ನಮಗೆ ಕಳಿಸ್ಕೊಡಿ ಅಂತ ನಾವು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀವಿ. ಈ ವಿಡಿಯೋನ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಸ್ನೇಹಿತರಿಗೆ ಆಗಿರ್ಬೋದು, ನಿಮ್ಮ ಮನೆಯವರ ಮನೆಯವರಿಗೆ ಆಗಿರ್ಬೋದು, ದಯವಿಟ್ಟು ಶೇರ್ ಮಾಡಿ. ಯಾಕಂತ ಹೇಳಿದರೆ ಈ ವಿಷಯ ಎಷ್ಟು ಜನರಿಗೆ ಮುಟ್ಟುತ್ತೆ ಅಷ್ಟು ನಮ್ಮ ಈ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗೋದ್ರಲ್ಲಿ ತುಂಬ ಬೆಂಬಲ ಬರುತ್ತೆ, ಶಕ್ತಿ ಇನ್ನಷ್ಟು ಆ ದೇವರು ಈ ಅತ್ಯಾಚಾರಿಗಳನ್ನ ಹಿಡಿಯೋರಿಗೆ ಕೊಡಬೇಕು. ಇವಾಗ ಎಸ್ ಐ ಟಿ ಡಿಪಾರ್ಟ್ಮೆಂಟ್ ಏನು ಕೆಲಸ ಮಾಡ್ತಾಯಿದೆ ಅವರಿಗೆ ಇನ್ನಷ್ಟು ದೇವರು ಶಕ್ತಿನ ಕೊಡಬೇಕು, ಇನ್ನಷ್ಟು ಅವರಿಗೆ ಬುದ್ಧಿನ ಕೊಡಬೇಕು. ಯಾಕಂತ ಹೇಳಿದರೆ ಎಷ್ಟು ಇದರಲ್ಲಿ ಬುದ್ಧಿ ಉಪಯೋಗಿಸ್ತಾರೆ ಅಷ್ಟು ಒಳ್ಳೆಯದು.
ಹಾಗಾಗಿ ಇನ್ನಷ್ಟು ಅವರಿಗೆ ದೇವರು ಬುದ್ಧಿ ಕೊಡಬೇಕು. ಆ ಅತ್ಯಾಚಾರಿಗಳು ಯಾರಂತ ಗೊತ್ತಾಗುವವರಿಗೆ ಈ ತನಿಖೆ ನಿಲ್ಲಬಾರ್ದು. ಅದಕ್ಕೆ ನಾವು ಈ ಪ್ರಾರ್ಥನೆಯನ್ನು ಮಾಡ್ಕೋಬೇಕಾಗಿದೆ. ನಾವು ಈ ಈ ನಮ್ಮ ದೇಶದಲ್ಲಿ ಈ ನಮ್ಮ ಸಂವಿಧಾನ ಇಷ್ಟೊಂದು ಸ್ಟ್ರಾಂಗ್ ಇರುವಾಗಲೂ ನಾವಿವತ್ತು ಈ ಅತ್ಯಾಚಾರಿಗಳನ್ನ ಹಿಡಿಯೋದಕ್ಕೆ ನಾವು ಇಷ್ಟು ಕಷ್ಟಪಡ್ತಾ ಇದ್ದೀವಿ. ನಮಗೆ ಇನ್ನೇನು ಬೇಕಾಗಿಲ್ಲ ಈ ಪ್ರಪಂಚದಲ್ಲಿ. ಹೆಣ್ಣು ಮಕ್ಕಳು ಮೊದಲು ಸೇಫ್ ಆಗಿರಬೇಕು. ಹೆಣ್ಣು ಮಕ್ಕಳ ಮೇಲೆ ಆಗುವ ಅತ್ಯಾಚಾರಗಳು ನಿಲ್ಲಬೇಕು. ಅದ್ರ ಮೇಲೆ ನಮಗೆ ಬೇಕ್ ಮಿಕ್ಕಿದ್ದೆಲ್ಲ ಅದ್ರ ಮೇಲೆದ ವಿಷಯ. ಇಲ್ಲಿ ಹೆಣ್ಣು ಮಕ್ಕಳಿಗೇನೆ ನ್ಯಾಯ ಇಲ್ಲ, ಹೆಣ್ಮಕ್ಳ ಮೇಲೇನೆ ಅತ್ಯಾಚಾರ ಆಗುತ್ತೆ, ಅದನ್ನು ಕೇಳೋರಿಲ್ಲ ಅಂತ ಹೇಳಿದಾಗ ನಾವು ಈ ರೀತಿ ದೇವ್ರ ಹತ್ರ ಮೊರೆ ಹೋಗ್ಬೇಕಾಗಿದೆ. ಕಾನೂನಿದೆ, ಅಧಿಕಾರ ಕೈಯಲ್ಲಿದೆ, ಸರ್ಕಾರ ಇಷ್ಟು ಸ್ಟ್ರಾಂಗ್ ಆಗಿದೆ, ಆದರೆ ಯಾರು ಕೂಡ ಕೇಳೋರಿಲ್ಲ. ಈ ದೇಶದ ಪ್ರಧಾನಮಂತ್ರಿ ಬಂದ ಕಡೆ ಹೋದ ಕಡೆ ಎಲ್ಲ ಒಂದೇ ಮಾತು ಹೇಳ್ತಾರೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ಅದ್ರ ಅದ್ರ ಮೇಲೆ ಬಾಯೋ ಬೈನೋ ಅಂತ ಹೇಳ್ಬಿಟ್ಟು ಎಲ್ಲರ ತಲೆಗೆ ಹೂ ಕೂರಿಸ್ಬಿಟ್ಟಿದ್ದಾರೆ. ನಾವು ಇದನ್ನೇ ತಿಳ್ಕೊಂಡಿದ್ದೀವಿ, ಹೆಣ್ಮಕ್ಳನ್ನ ರಕ್ಷಣೆ ಮಾಡ್ತಿದ್ದಾರೆ, ಹೆಣ್ಮ ಹೆಣ್ಮಕ್ಳನ್ನ ಹೆಣ್ಮಕ್ಳ ಮೇಲೆ ಆಗುವ ಅತ್ಯಾಚಾರಗಳನ್ನ ನಿಲ್ಲಿಸಿದ್ದಾರೆ ಅಂತ ನಾವು ತಿಳ್ಕೊಳ್ತೀವಿ. ಆದರೆ ಅವರು ಬಂದು ಇವತ್ತಿಗೆ ಹದಿನೈದು ವರ್ಷ ಆಯಿತು ಪ್ರಧಾನಮಂತ್ರಿ ಆಗಿಬಿಟ್ಟು, ಆದ್ರೂ ಈ ಹೆಣ್ಣಿಗೆ ಹದಿಮೂರು ವರ್ಷ ಆದ್ರೂ ನ್ಯಾಯ ಸಿಕ್ಕಿಲ್ಲ. ಇನ್ನೂ ನೂರಾರು ಹೆಣ್ಮಕ್ಳ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ. ಅತ್ಯಾಚಾರಿಗಳು ಯಾರಂತ ಗೊತ್ತಾಗಿಲ್ಲ. ಹಾಗಾದರೆ ನಾವು ಯಾರ ಹತ್ರ ಹೋಗಬೇಕು, ಯಾರನ್ನ ನಂಗ್ ನಂಬಬೇಕು? ನಮಗೆ ಇಲ್ಲಿ ಯಾವುದೇ ರೀತಿಯಲ್ಲಿ ಯಾರೂ ಕೂಡ ಬೆಂಬಲ ಕೊಡಲ್ಲ, ರಾಜಕೀಯದವರು ಇದರ ಹತ್ರ ಬರಲ್ಲ. ಆಗಿದ್ಮೇಲೆ ನಮ್ಮ ಹತ್ರ ಇರೋದು ಒಂದೇ ದಾರಿ, ಅದು ದೇವರ ಮೇಲೆ ನಾವು ಇಟ್ಟಿರುವಂಥ ನಂಬಿಡಬೇಕು. ಅದಕ್ಕೋಸ್ಕರ ನಾಳೆ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಸಂಜೆ ಆರು ಗಂಟೆಗೆ ದೇಶದ ಎಲ್ಲ ಎಲ್ಲ ಜನರು, ಎಲ್ಲ ಮಹಿಳೆಯರಿಂದ ಹಿಡಿದು ಎಲ್ಲ ಮಕ್ಕಳವರೆಗೂ ದಯವಿಟ್ಟು ಒಂದು ನಿಮಿಷ ದೀಪನ ಹಚ್ಚಿ ಪ್ರಾರ್ಥನೆ ಮಾಡಿಬಿಟ್ಟು ನಮಗೆ ಈ ನಂಬರ್ಗೆ ಕಳಿಸ್ಕೊಡಿ ಅಂತ ನಿಮ್ಮೆಲ್ಲರ ಹತ್ರನೂ ನಾವು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದ. ಜೈ ಹಿಂದ್, ಜಸ್ಟಿಸ್ ಫಾರ್ ಸೌಜನ್ಯ.